ನಮಸ್ಕಾರ. ಚಿಂತೆಯಲ್ಲಿ ಮುಳುಗಿರೋ ಅಂಥವ್ರು ಸಮಾಧಾನನ ಹುಡುಕ್ತಾ ಇರ್ತಾರೆ. ಯಾಕೆ ಅಂತಂದರೆ ಈಗಿನ ಕಾಲದಲ್ಲಿ ಹೇಳ್ತಾರೆ, ಜೀವನ ಅನ್ನೋದೊಂದು ಹೋರಾಟ, ಓಡ್ತಿರ್ಬೇಕು, ದುಡ್ಡು ಮಾಡಬೇಕು, ಹೆಸರು ಮಾಡಬೇಕು, ಸಾಧನೆ ಮಾಡಬೇಕು ಅಂಥೇಳಿ ನಮ್ಮನ್ನು ನಾವು ಕಟ್ಟಾಕೊಂಡು ಈ ಜೀವನ ಅನ್ನೋದನ್ನು ಕಷ್ಟ ಮಾಡ್ಕೊಂಡು ಓಡ್ತಾ ಇರ್ತೀವಿ. ಸೊ ಅಂಥವರು ಸಮಾಧಾನ ಎಲ್ಲಿದೆ, ನೆಮ್ಮದಿ ಎಲ್ಲಿದೆ ಅಂತ ಹುಡುಕ್ಬೇಕಾದ್ರೆ ದೇವ ಮಾನವರು ಹುಟ್ಟುಕೊಳ್ತಾರೆ, ದೇವರು ಹುಟ್ಟುಕೊಳ್ತಾರೆ, ಪೂಜೆ ಪುನಸ್ಕಾರಗಳು ಹುಟ್ಟುಕೊಳ್ತವೆ. ಯಾಕೆ ಅಂತಂದರೆ ನಮ್ಮ ಮನಸ್ಸಿಗೆ ಸಮಾಧಾನ ಬೇಕಾಗಿರುತ್ತೆ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಪ್ರತಿ ಕ್ಷಣ ನಾವು ಬೇರೆಯವ್ರನ್ನ ಮೆಚ್ಚಿಸೋದಕ್ಕಾಗಿಯೇ ಬದುಕ್ತಾ ಇರ್ತೀವಿ. ಯಾಕೆ ಅಂತ ಅಂದರೆ ನಾವು ಹಾಕೋ ಬಟ್ಟೆಯಿಂದ ಹಿಡಿದು, ತೊಡೋಂಥ ಆಭರಣಗಳಿಂದ ಹಿಡಿದು, ಕಟ್ಟೋವಂಥ ಮನೆಯಿಂದ ಹಿಡಿದು ಪ್ರತಿಯೊಬ್ಬರು ಬೇರೆಯವ್ರನ್ನ ಮೆಚ್ಚಿಸೋದಕ್ಕೆ ನಿಂತ್ಕೊಂಡಿರ್ತಾರೆ. ತಮ್ಮ ಜೀವನ ಪೂರ್ತಿ ಬೇರೆಯವ್ರನ್ನ ಮೆಚ್ಚಿಸೋದಕ್ಕಾಗಿಯೇ ಇದೆ ಅನ್ನೋ ರೀತಿ ಬದುಕ್ತಾ ಇದ್ದಾರೆ. ಉದಾಹರಣೆಗೆ, ನಾವು ಚಪ್ಪಲಿ ಇಲ್ಲದೆ ಬರಿಗಾಲಲ್ಲಿ ನಡೆಯುವಂಥ ಧೈರ್ಯನೇ ಮಾಡೋದಿಲ್ಲ. ಕಾರಣ, ಚಪ್ಪಲಿ ಇಲ್ಲದೆ ನಡೆದ್ರೆ ಅವಮಾನ ಆಗುತ್ತೆ ಅಂತ. ಸೊ ಈ ರೀತಿ ತಮ್ಮ ಮನಸ್ಸುಗಳನ್ನು ಕಟ್ಟಿ ಹಾಕ್ಕೊಂಡು ಬದುಕ್ತಾ ಇರೋವಂಥ ಸಂದರ್ಭದಲ್ಲಿ ಕೆಲವೊಂದು ದೇವಮಾನವರು ಮತ್ತು ಬುದ್ಧಿಜೀವಿಗಳು ನಿಮ್ಮದೇ ಆದ ಕಲ್ಪನಾ ಶಕ್ತಿಯನ್ನು ಬಳಸಿ ಜನ್ಮ ಜನ್ಮಾಂತರಗಳಲ್ಲಿ ತೇಲಿಸ್ತಾರೆ. ದೇವರು, ದೆವ್ವ ಅನ್ನೋ ಕಲ್ಪನೆಯಲ್ಲಿ ತೇಲಿಸ್ತಾರೆ. ಜೀವನ ಸುಲಭ, ಈ ಜಗತ್ತು ಸತ್ಯ ಅಲ್ಲ ಅಂತ ಎಷ್ಟು ಸಾರಿ ಹೇಳಿದರೂ ಕೂಡ ಆ ಭ್ರಮೆ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಜೀವನನ ಜಂಜಾಟ ಮಾಡ್ಕೊಂಡು ಬದುಕ್ತಾ ಇರ್ತೀವಿ. ಇಂಥ ಸಂದರ್ಭದಲ್ಲಿ ಅಲಮರು ಹೇಳ್ತಾರೆ, ಊರದ ಚೇಳಿನ ಏರದ ಬೇನೆಯಲ್ಲಿ ಮೂರು ಲೋಕವೆಲ್ಲ ನರಳಿತ್ತು, ಹುಟ್ಟದ ಗಿಡುವಿನ ಬಿಟ್ಟ ಎಲೆಯ ತಂದು ಮುಟ್ಟದೇ ಹೂಸಲು ಮಾಬುದು ಗುಹೇಶ್ವರ ಅಂತ. ಊರದ ಚೇಳಿನ ಏರದ ಬೇನೆಯಲ್ಲಿ ಅಂದರೆ ಚೇಳು ಅನ್ನೋದು ಕಚ್ಚೇ ಇಲ್ಲ. ಆವಾಗ ಏರದ ಬೇನೆಯಲ್ಲಿ, ಏರಿದ ಅಲ್ಲ, ಏರಿದ ಅಂದರೆ ಬೇನೆ ಅಂತಂದರೆ ನೋವು, ನೋವು ಹೆಚ್ಚಾಗುತ್ತೆ ಅಂತ. ಏರಿದ ಬೇರೆ, ಏರದ ಬೇರೆ, ಊರಿದ ಬೇರೆ, ಊರದ ಬೇರೆ. ಹಾಗಾಗಿ ಊರದ ಚೇಳಿನ ಏರದ ಬೇನೆಯಲ್ಲಿ, ಚೇಳು ಅನ್ನೋದು ಕಚ್ಚೇ ಇಲ್ಲ, ನೋವು ಅನ್ನೋದು ಏರೇ ಇಲ್ಲ. ಅಂಥ ಸಂದರ್ಭದಲ್ಲಿ ಮೂರು ಲೋಕವೆಲ್ಲ ನರಳಿತ್ತು. ಎಲ್ಲರೂ ಕೂಡ ನರಳ್ತಾ ಇದ್ದಾರೆ. ಈ ಜಗತ್ತು ಅನ್ನೋದು ಸತ್ಯ ಅಂತ ಅಂದ್ಕೊಂಡು, ಈ ಜಗತ್ತಲ್ಲಿ ನಡೀತಾ ಇರೋದು ಪ್ರತಿಯೊಂದು ವ್ಯವಹಾರಗಳು ಸತ್ಯ ಅಂದ್ಕೊಂಡು ನಾವು ನೋವಲ್ಲಿ ಒದ್ದಾಡ್ತಾ ಇದ್ದೀವಿ. ಅದನ್ನೇ ಅಲ್ಲಮರು ಹೇಳ್ತಾರೆ, ಊರದ ಚೇಳಿನ ಏರದ ಬೇನೆಯಲ್ಲಿ. ಇದೆಲ್ಲ ನಡೀತಾ ಇರೋದು ಭ್ರಮೆನಲ್ಲಿ. ಆದರೆ ಸತ್ಯ ಅಂದ್ಕೊಂಡು ಈ ಜಗತ್ತು ಕಚ್ಚಿದೆ ಚೇಳಿನ ರೀತಿ ಅಂದ್ಕೊಂಡು ನೋವಲ್ಲಿ ಮುಳುಗಿದ್ದೀವಿ. ಇನ್ನು ಅಲ್ಲಮರು ನೆಕ್ಸ್ಟ್ ಹೇಳ್ತಾರೆ, ಹುಟ್ಟದ ಗಿಡುವಿನ ಬಿಟ್ಟ ಎಲೆಯ ತಂದು ಮುಟ್ಟದೆ ಹೂಸಲು ಮಾಬುದು ಗುಹೇಶ್ವರ ಅಂತ. ಹುಟ್ಟದ ಗಿಡುವಿನ, ಹುಟ್ಟಿದ ಅಂದರೆ ಗಿಡ ಹುಟ್ಟಿದೆ ಅಂತ ಆಗುತ್ತೆ, ಸತ್ಯ ಆಗುತ್ತೆ. ಬಟ್ ಅವರು ಹೇಳೋದು ಹುಟ್ಟದ ಗಿಡುವಿನ ಬಿಟ್ಟ ಎಲೆಯ ತಂದು. ಗಿಡನೇ ಹುಟ್ಟಿಲ್ಲ ಅಂದಮೇಲೆ ಆ ಗಿಡ ಎಲೆ ಬಿಡುತ್ತೆ. ಆ ರೀತಿ ಈ ಜಗತ್ತೆಲ್ಲ ಭ್ರಮೆ ಅಂತ ತಿಳಿಸೋದಿಕ್ಕೆ ಈ ರೀತಿ ಹೇಳ್ತಾರೆ. ಹುಟ್ಟದ ಗಿಡುವಿನ ಬಿಟ್ಟ ಎಲೆಯ ತಂದು ಮುಟ್ಟದೇ ಹೂಸಲು, ಮುಟ್ಟದೇನೆ ಹಚ್ಚಲು, ಮುಟ್ಟದೇನೆ ಆ ಗಾಯಕ್ಕೆ ಹಚ್ತೀವಿ, ನೋವು ಅಂತ ಬೇನೆಲ್ಲಿ ಒದ್ದಾಡ್ತಿರ್ತೀವಲ್ವ, ಮುಟ್ಟದ ಅದಕ್ಕೆ ಹಚ್ಚಲು ಮಾಬುದು ಗುಹೇಶ್ವರ ಮಾಯುತ್ತೆ ಅಂತ. ಸ್ನೇಹಿತರೆ, ನಮ್ಮ ಬಂಧನಕ್ಕೆ ಮತ್ತು ಮೋಕ್ಷಕ್ಕೆ ಕಾರಣ ಈ ಮನಸ್ಸು. ಈ ಮನಸ್ಸನ್ನು ಭ್ರಮೆನಲ್ಲಿ ತೇಲಿಸ್ತಾ ಇದ್ದಾರೆ. ಈ ಜಗತ್ತೇ ಸತ್ಯ ಅಲ್ಲ. ಅಂಥದ್ರಲ್ಲಿ ಈ ಜನ್ಮ ಜನ್ಮಾಂತರಗಳನ್ನು, ದೇವರು ದೇವನ ವಿಚಾರಗಳನ್ನು ಕಲ್ಪನೆಗೆ ತಂದು, ಅಲ್ಲದೆ ಜೀವನ ಅನ್ನೋದು ಹೋರಾಟ, ಓಡಲೇಬೇಕು, ಹೆಸರು ಮಾಡಬೇಕು, ಅಥವಾ ಶಾಶ್ವತವಾಗಿ ನಾನು ಬದುಕಬೇಕು ಅನ್ನೋ ಭರದಲ್ಲಿ ಏನೇನೆಲ್ಲ ಟ್ರೈ ಮಾಡ್ತಾ ಇರ್ತೀವಿ, ಕಷ್ಟದಲ್ಲಿ ಸಿಕ್ಕಾಕೊಳ್ತೀವಿ. ಸೊ ಅದಕ್ಕೆ ಅಲಮರು ಹೇಳೋದು, ಚೇಳು ಅನ್ನೋದು ಕಚ್ಚೇ ಇಲ್ಲ, ನೋವು ಅನ್ನೋದು ಏರೇ ಇಲ್ಲ. ಅಂಥ ನೋವನ್ನು ಮಾಯಿಸೋದಿಕ್ಕೆ ಹುಟ್ಟದೇ ಇರೋಂಥ ಗಿಡುವಿನ ಎಲೆ ತಂದು ಮುಟ್ಟದೇನೆ ಹಚ್ಚಿದರೆ ಮಾಯುತ್ತೆ ಅಂತ. ಸೊ ನಮ್ಮದೇ ಮನಸ್ಸನ್ನು ಬಳಸಿ ನಮ್ಮ ಮನಸ್ಸಿಗೆ ಅಂಟಿರುವಂಥ ಈ ಲೋಕದ ಭ್ರಮೆಯನ್ನು ತೆಗೆದು ನಾವು ಏನು ನೋವಲ್ಲಿ ಅಥವಾ ಆ ಬೇನೆಯಲ್ಲಿ ಬೇಯ್ತಾ ಇರ್ತೀವಿ ಅದನ್ನು ವಾಸಿ ಮಾಡ್ಕೋಬೋದು ಅಂತ ಹೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ಜೀವನ ಅನ್ನೋದು ತುಂಬ ಸುಂದರವಾಗಿದೆ. ಸರಳವಾಗಿ ಇಟ್ಟುಕೊಂಡ್ರೆ, ಜೊತೆಗೆ ಪ್ರಪಂಚ ತುಂಬುವಂಥ ಆ ಭ್ರಮೆಗಳನ್ನು ನಾವು ಅಂಟಿಸ್ಕೊಳ್ಳದೆ ಇದ್ದರೆ ಸುಖವಾಗಿ ನೆಮ್ಮದಿಯಾಗಿ ಬದುಕ್ಬೋದು. ಈ ಕಲ್ಪನೆಗಳಲ್ಲಿ ತೇಲಾಡೋದನ್ನು ಬಿಡಿ. ಚಿಂತೆಯಲ್ಲಿ ಮುಳುಗಿಸ್ತಾರೆ, ಭಯದಲ್ಲಿ ಮುಳುಗಿಸ್ತಾರೆ, ಇಲ್ಲದೆ ಇರೋದನ್ನು ಇದೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನಸ್ಸು ಯಾವಾಗಲೂ ಶಾಂತವಾಗಿರೋದಿಲ್ಲ. ಊರದ ಚೇಳಿನ ಏರದ ಬೇನೆಯಲ್ಲಿ ಮೂರು ಲೋಕವೆಲ್ಲ ನರಳಿತ್ತು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ನಾವು ಮನುಷ್ಯರಷ್ಟೇ ಅಲ್ಲ, ದೇವ್ರು ಕೂಡ ನರಳ್ತಾರೆ. ಯಾವಾಗ ಇಲ್ಲಿ ನಡೀತಾ ಇರೋದು ಸತ್ಯ ಅಂತ ಅನಿಸಿದ್ರೆ. ಇದೇ ಭ್ರಮೆ, ಇದೇ ಅಜ್ಞಾನ ಸ್ನೇಹಿತರೆ. ಹಾಗಾಗಿ ಮೊದಲಿಗೆ ನಮ್ಮ ಮನಸ್ಸಿಗೆ ಅಂಟಿರುವಂತಹ ಈ ಭ್ರಮೆಗಳನ್ನು ಕಳ್ಕೋಬೇಕು.
ಈ ಭ್ರಮೆಗಳು ನಮ್ಮನ್ನು ಬಿಟ್ಟು ತೊಲಗಿದ ಮೇಲೆ ನಮಗೋಸ್ಕರ ನಾವು ಬದುಕಬೇಕು ಅಂತ ಅರ್ಥ ಆಗುತ್ತೆ. ಈ ಜಗತ್ತು ಸುಂದರವಾಗಿದೆ, ಸರಳವಾಗಿ ಬದುಕಿದರೆ ತುಂಬ ಖುಷಿಯಾಗಿ ಬದುಕ್ಬೋದು, ಶಾಂತಿ ನೆಮ್ಮದಿ ಅನ್ನೋದು ನನ್ನ ಒಳಗಡೆನೇ ಇದೆ ಅಂತ ಅರ್ಥ ಆಗುತ್ತೆ. ಇದು ಅರ್ಥ ಆದಾಗ, ಕಲ್ಪನೆಗಳಲ್ಲಿ ನಾವು ತೇಲಾಡೋದನ್ನು ಬಿಟ್ಟಾಗ ಮನಸ್ಸು ನಿರಾಳ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ನೆಮ್ಮದಿಯನ್ನು ನಿಮ್ಮಿಂದ ಹೊರಗಡೆ ಹುಡುಕಬೇಡಿ, ನಿಮ್ಮಲ್ಲೇ ಇದೆ. ಭ್ರಮೆಗಳಿಂದ ಮುಕ್ತರಾಗಿ. ಮತ್ತೆ ಸಿಗೋಣ. ನಮಸ್ಕಾರ.